ನಾನು ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ ಅಂತ. ನಾನು ಹುಟ್ಟಿದ್ದು ಸಿದ್ದಕಟ್ಟೆಯಲ್ಲಿ, ಬೆಳೆದದ್ದು ಸಿದ್ದಕಟ್ಟೆಯಲ್ಲಿ, ಇನ್ನು ಕೊನೆಗಳಿಗೆ ಸಿದ್ದಕಟ್ಟೆಯಲ್ಲಿ ಅಂತ ತೀರ್ಮಾನ ಮಾಡಿದ್ದೇನೆ. ನನಗೆ ಯಕ್ಷಗಾನದಲ್ಲಿ ಸಣ್ಣ ಪ್ರಾಯದಲ್ಲಿ ಬಹಳಷ್ಟು ಆಸಕ್ತಿ. ಕೆಲವು ಟೆಂಟ್ ಮೇಳಗಳ ಆಟ ಆಡುತ್ತಿದ್ದಾಗ ನಾನು ಆ ಆಟವನ್ನು ನಮಗೆ ಟಿಕೆಟ್ ಕೊಟ್ಟು ತಗೊಳ್ಳಿಕ್ಕೆ ಸಾಮರ್ಥ್ಯ ಇರಲಿಲ್ಲ. ಆದರೂ ಟೆಂಟಿನ ಬಟ್ಟೆಯನ್ನು ಎತ್ತಿ ಅದರೊಳಗೆ ನುಗ್ಗಿ ಆಮೇಲೆ ಏನಾದರೂ ಮಾಡಿ ಒಂದು ಆ ಯಕ್ಷಗಾನ ನೋಡ್ತಾ ಇದ್ದವು. ಆ ಹೊತ್ತಿನಲ್ಲಿ ವಾರಕ್ಕೊಂದು ಎರಡು ಆಟ ಆಗ್ತಿತ್ತು ನಮ್ಮ ಊರಲ್ಲಿ. ಸಿದ್ದಕಟ್ಟೆ ಅಂದರೆ ಅಲ್ಲಿ ಆಟದ ಪ್ಲೇಸ್ ಅದು, ಕಲೆಕ್ಷನ್ ಅವರಿಗೆ, ಈ ಟೆಂಟಿನವರಿಗೆಲ್ಲ. ಹಾಗಾಗಿ ನಮಗೂ ಒಳ್ಳೆಯದಾಗ್ತಿತ್ತು. ನನ್ನ 16ನೇ ಪ್ರಾಯಕ್ಕೆ ನಾನು ಕಟೀಲು ಮೇಳಕ್ಕೆ ಸೇರಿದೆ, ನೇಪಥ್ಯ ಕೆಲಸಕ್ಕೆ ಸೇರಿದೆ, ಅದೇ ಚೌಕಿಯ ಕೆಲಸಕ್ಕೆ. ಮತ್ತು 18ನೇ ಪ್ರಾಯಕ್ಕೆ ನಾನು ಪ್ರಭು ವೇಷಧಾರಿಯಾಗಿ, ಪ್ರಬುದ್ಧನಲ್ಲ, ವೇಷಧಾರಿಯಾಗಿ ಪಾದಾರ್ಪಣೆ ಮಾಡಿದೆ. ಆ 18ನೇ ವರ್ಷದಿಂದ ಈಗ 60ನೇ ವರ್ಷದವರೆಗೆ ವೇಷಧಾರಿಯಾಗಿ ಮುಂದುವರಿಯುತ್ತಾ ಇದ್ದೇನೆ. ಅದರಲ್ಲಿ ನನಗೆ ಸಹಾಯ ಮಾಡಿದವರು ಬಹಳಷ್ಟು ಬಂದಿದ್ದಾರೆ. ಮತ್ತು ಪ್ರೀತಿಯ ಗುರುಗಳು ರೆಂಜಾಳ ರಾಮಕೃಷ್ಣರಾವ್, ಆಮೇಲೆ ನನ್ನ ಬಣ್ಣದ ನನ್ನ ದಿಕ್ಕನ್ನು ಬದಲಿಸಿದವರು ಬಣ್ಣದ ಮಾಲಿಂಗ ಅಂತ ಬಹಳ ಹೆಸರುವಾಸಿಯವರು. ಅವರು ಆಶೀರ್ವಾದದಿಂದಾಗಿ ಇಷ್ಟವರೆಗೆ ನಾನು ಬೆಳೆದು ನಿಂತಿದ್ದೇನೆ. ಆಮೇಲೆ ಕೆ ಗೋವಿಂದ ಭಟ್ರು, ಆಮೇಲೆ ಕುಂಬ್ಳೆ ಸುಂದರರಾಯರು, ಕುಂಬ್ಳೆ ಶ್ರೀಧರರಾವು, ಶ್ರೀಧರ ಭಂಡಾರಿ, ಆಮೇಲೆ ಸಂಪಾಜೆ ಸೀನಪ್ರೈ, ಚುಂಡಂಬಳ ವಿಶ್ವೇಶ್ವರ ಭಟ್ರು, ಸುಬ್ರಾಯ ಕಾಸರಗೋಡು, ಆಮೇಲೆ ತುಂಬ ಮಂದಿ, ತುಂಬ ಮಂದಿ ಅಂದರೆ ಎಲ್ಲ ಹಿರಿಯ ಅನುಭವಿ ಎಲ್ಲ ಕಲಾವಿದರು ನನಗೆ ಬೇಕಾದಷ್ಟು ಸಹಾಯ ಮಾಡಿದ್ದಾರೆ. ಇಲ್ಲಿಯವರೆಗೆ ಮುಟ್ಟುವುದಕ್ಕೆ ಕಾರಣ ನಾನಲ್ಲ, ಅವರು.
ಮತ್ತು ಅದೇ 10 ವರ್ಷ ಕಟೀಲು ಮೇಳದಲ್ಲಿ ಇದ್ದೆ. ಆಮೇಲೆ ಧರ್ಮಸ್ಥಳಕ್ಕೆ ಬರಬೇಕು ಅಂತ ಹೇಳಿದರು. ನನಗೊಂದು ಖುಷಿಯಾಯಿತು. ಈ ಕಟೀಲು ಮೇಳದಿಂದ ಧರ್ಮಸ್ಥಳ ಸ್ವಲ್ಪ ಪ್ರಚಾರಕ್ಕೆ ಆ ಹೊತ್ತಿನಲ್ಲಿ ಭಾಳ ಜೋರಿತ್ತು. ಸೇರುವಂತ ಆಸೆ ಆಯಿತು, ಸೇರಿದೆ. 13 ವರ್ಷ ಅದರಲ್ಲಿದ್ದೆ. 13 ವರ್ಷ ಆದಮೇಲೆ ಮತ್ತೆ ನಮ್ಮ ಈಗಿನ ದಣಿಗಳು ಅಂದರೆ ಟಿ ಶಾಂಭಟ್, ಟಿ ಶಾಂಭಟ್ ಅಂದರೆ ಈಗ ಮಾನವ ಹಕ್ಕು ಆಯೋಗದ ಅಧ್ಯಕ್ಷರಾಗಿದ್ದಾರೆ. ಅವರು ಈಗ ಅವರ ನೇತೃತ್ವದಲ್ಲಿ ಒಂದು ಮೇಳ ಹೊರಡಿತ್ತು. ಬರುವುದಕ್ಕೆ ಅವಕಾಶ ಕೊಟ್ಟರು. ಅವರ ಮೇಳಕ್ಕೆ ಬಂದೆ. ಅವರ ಮೇಳಕ್ಕೆ ಬಂದ ಮೇಲೆ ಈ ಭೂಮಿಯಲ್ಲಿ ಅಂದರೆ ಈಗ ಕರ್ನಾಟಕದಲ್ಲಿ ಕಲಾವಿದರಿಗೆ ಏನು ಬೆಲೆ ಉಂಟು ಅಂತ ದೇವರು, ಆ ನಮ್ಮ ದೇವರು ತೋರಿಸಿಕೊಟ್ಟರು. ಕಲಾವಿದರು ಏನು ದುಡಿತಾರೆ, ಆ ಕಲಾವಿದರ ದುಡಿತಕ್ಕ ಮೌಲ್ಯ ಎಷ್ಟು, ಅವ್ರು ಮಾಡುವಂಥ ಶ್ರಮ ಎಷ್ಟು, ಕಷ್ಟ ಎಷ್ಟು, ಎಲ್ಲವನ್ನು ಚೆನ್ನಾಗಿ ಮನನ ಮಾಡಿಕೊಂಡು ನಮ್ಮನ್ನು ಇಷ್ಟವರಿಗೆ ಬಹಳ ಪ್ರೀತಿಯಿಂದ ಸಾಕ್ತಾ ಇದ್ದಾರೆ. ನಾವು ಮೇಳಕ್ಕೆ ಹೋಗುವುದಕ್ಕಿಂತ ಮುಂಚೆಯೂ ನಮ್ಮನ್ನು ಪರಿಚಯಿಸಿಕೊಂಡು ಅವರೇ ಪರಿಚಯಿಸಿಕೊಳ್ಳುವುದು. ಇಷ್ಟವರೆಗೆ ಯಾರನ್ನು ಸಣ್ಣ ಶಬ್ದದಲ್ಲಿ ಕರೆದವರಲ್ಲ ಅವರು, ಅಂಥ ಮಹಾತ್ಮರು. ಮಹಾತ್ಮರು ಅಂದರೆ ಕಾಣೋದಕ್ಕೆ ನೋಡಿ ಅಲ್ಲಿ ಉಂಟಲ್ಲ ಹಾಗೆ ಅಂದರೆ ಅದಕ್ಕಿಂತ ದ್ವಿಗುಣ ಮನಸ್ಸು ಅವ್ರದ್ದು. ನಾನೀಗ 19 ವರ್ಷ ಅವರ ಮೇಳದಲ್ಲಿ ಆದೆ. ಅದಕ್ಕಿಂತ ಮೊದಲು ಸಾಧಾರಣ ಒಂದು 10-12 ವರ್ಷಕ್ಕಿಂತ ಮೊದಲೇ ಅವರ ಪರಿಚಯ ನಮಗುಂಟು. ನಮಗುಂಟು ಅಂದರೆ ಧರ್ಮಸ್ಥಳ ಮೇಳದಲ್ಲಿರುವಾಗ ಧರ್ಮಸ್ಥಳ ಮೇಳದ ಕಲಾವಿದರಂದರೆ ಅವರಿಗೆ ಬಹಳ ಪ್ರೀತಿ ಯಾರಿಗೆ, ನಮ್ಮ ಯಜಮಾನರಿಗೆ. ಅದಕ್ಕಿಂತ ಮೊದಲಿನವರು ಇದ್ದಾರೆ, ಸಾಮುಗರಿದ್ದಾರೆ, ಶ್ರೇಣಿಯವರು ಅಂತವರೆಲ್ಲ ಆಗಿ ಹೋಗಿದ್ದಾರೆ. ಆಮೇಲೆ ಇದ್ದವರಲ್ಲಿ ಧರ್ಮಸ್ಥಳ ಮೇಳದ ಕಲಾವಿದರಲ್ಲಿ ಹೆಚ್ಚು ಪ್ರೀತಿ, ಉಳಿದ ಕಲಾವಿದರಲ್ಲಿ ಕಡಿಮೆ ಪ್ರೀತಿ ಅಂತಲ್ಲ, ಅದನ್ನು ಹೆಚ್ಚು ತೋರಿಸುವುದಕ್ಕೆ ಹೋಗುವುದಿಲ್ಲ ಅಷ್ಟೇ. ಪ್ರೀತಿ ಉಂಟು, ಈಗ ನಿಮ್ಮ ಮೇಲೆ ಪ್ರೀತಿ ಉಂಟು, ಅದನ್ನು ತೋರಿಸುವುದಕ್ಕೆ ಹೋಗುವುದಿಲ್ಲ. ನನ್ನ ಮೇಲೆ ಪ್ರೀತಿ ಉಂಟು, ನನ್ನ ಹತ್ತಿರ ಕರೆದು ಮಾತಾಡ್ತಾರೆ ಅಷ್ಟೇ.
ಹಾಗೆ ಅವರ ನೇತೃತ್ವದಲ್ಲಿ ಈ ಅಂದರೆ ಈಗ ಹನುಮಗಿರಿ ಮೇಳ ನಡೀತಾ ಇದೆ. ಕೋದಂಡರಾಮ ಕೃಪಪೋಷಿತ ಯಕ್ಷಗಾನ ಮಂಡಳಿ ಹನುಮಗಿರಿ ಈಗ ನಡೀತಾ ಇದೆ. ಆ ಮೇಳದಲ್ಲಿ ಇಷ್ಟರವರೆಗೆ ಅಂದರೆ ನನಗೆ ಈಗ 60ನೇ ಪ್ರಾಯ, ಮೊನ್ನೆ ಡಿಸೆಂಬರ್ 17ರ ನಂತರ ನನಗೆ 60 ಪ್ರಾರಂಭ ಆಯಿತು. ಅಲ್ಲಿಯವರೆಗೆ ದುಡಿದೆ, ದುಡಿಯುವಾಗ ಸ್ವಲ್ಪ ಅಸೌಖ್ಯವಾಯಿತು. ಈಗ ಮನೆಯಲ್ಲಿದ್ದೇನೆ. ಮನೆಯಲ್ಲಿ ಅಂದರೆ ಮೇಳ ಇಲ್ಲ, ಮೇಳ ಇರುವಾಗ ನಾನು ಹೋಗ್ತಿದ್ದೆ, ನನ್ನ ಟ್ರೀಟ್ಮೆಂಟ್ ತಗೊಂಡು ಕೂಡ ಮೇಳಕ್ಕೆ ಹೋಗ್ತಿದ್ದೆ, ಅದನ್ನು ಬಂದ್ ಮಾಡಲಿಲ್ಲ. ಕೊನೆಯ ಒಂದು 3-4 ದಿವಸ ನನಗೆ ಸ್ವಲ್ಪ ಕಷ್ಟ ಆಯಿತು, ಏನು ಕೂಡ್ತಿರ್ಲಿಲ್ಲ, ಹೊಟ್ಟೆಯಲ್ಲಿ ಬಲವೇ ಇಲ್ಲ, ಹಾಗಾಗ್ತಿತ್ತು. ಕೊನೆಯ ಇವರು ಒಂದು ಸೇವೆ ಒಂದು 4-5 ದಿವಸ ಅಷ್ಟೇ. ಅದಕ್ಕಿಂತ ಮೊದಲು ವೇಷ ಮಾಡ್ತಾಯಿದ್ದೆ. ಅಂದರೆ ವೇಷ ಮಾಡ್ತಾಯಿದ್ದೆ, ಗಂಟು ನೋವಿತ್ತು, ಆಮೇಲೆ ಸ್ವಲ್ಪ ನಿಶಕ್ತಿ ಇತ್ತು. ಆದರೂ ನನಗೆ ಯಜಮಾನರು ಕೇಳಿದರೆ ಹೇಗಿದ್ದೀರಿ ಅಂತ ಮಾತ್ರ ಕೇಳುವುದು, ಹೇಗಿದ್ದೀರಿ, ಸೌಖ್ಯವ, ತೊಂದರೆ ಇಲ್ಲ ದನಿಗಳು, ಆಯ್ತು ಆಯ್ತು ಅಷ್ಟೇ ಹೇಳುದು. ನಿನಗೆ ಕೂಡುವುದಿಲ್ಲ, ನೀನು ಮನೆಗೆ ಹೋಗಿ ಕೂತ್ಕೋ ಅಂತ ಇಷ್ಟವರೆಗೆ ಹೇಳಿದ ದನಿಗಳಲ್ಲ. ಈ ಬಾಕಿ ದನಿಗಳಾದರೆ ಈಗ ನಾನು 3 ವರ್ಷದಿಂದ ಗಂಟು ನೋವನ್ನು ಬಳಲ್ತೇನೆ. ಸಾಧ್ಯವಾದಷ್ಟು ವೇಷ ಮಾಡೋದು ಅಷ್ಟೇ. ಸಾಧ್ಯವಾದಷ್ಟು ನನ್ನ ವೇಷ ಮಾಡ್ತೇನೆ. ನನಗೆ ನಾನು ಎಷ್ಟು ಸಾಮರ್ಥ್ಯದಿಂದ ಕೊಡ್ತಾ ಇದ್ದೆ ಮೊದಲು ಈ ಕಲೆಗೆ, ಅದನ್ನು ಕೊಡಲಿಕ್ಕೆ ನನ್ನಿಂದ ಆಗ್ತಿರಲಿಲ್ಲ. ಈಗ ಒಂದು 2-3 ವರ್ಷದಿಂದ ಅಂದರೆ ಗಂಟು ನೋವು ಬಗ್ಗುವುದಿಲ್ಲ, ಆಗಿಲ್ಲ. ಆ ಹೊತ್ತಿನಲ್ಲಿ ಅವರಿಗೆ ಹೇಳ್ಬೋದಿತ್ತು, ನಿನಗೆ ಕೊಡುವುದಿಲ್ಲ ಮಾರ್ರೆ, ನೀನು ಮನೆಯಲ್ಲಿ ಕೂತ್ಕೋ, ಏನಾದರೂ ವ್ಯವಸ್ಥೆ ಮಾಡುವಂತ ಅವರು ಹೇಳ್ಬೋದಿತ್ತು. ಆದರೂ ಹೇಳಲಿಲ್ಲ. ಅಂದರೆ ಕಲಾವಿದರ ಮೇಲೆ ಅಷ್ಟು ಪ್ರೀತಿ ಅವರಿಗೆ. ಮತ್ತು ಒಂದು ಬಡವ ಎಲ್ಲಿ ಹೋಗಿ ಸಾಯುವುದು, ನಾನು ನಂಬಿಕೊಂಡು ಬಂದಿದ್ದೇನೆ ಅಂತ ಅದು ಒಂದು ಉಂಟು ಅವರ ಮನಸ್ಸಿನಲ್ಲಿ. ನಂಬಿಕೊಂಡು ಬಂದವ ನನ್ನ ಕೈ ಬಿಡುವುದಿಲ್ಲ ಅಂತ. ಅಂಥ ದೇವರು ನಮಗೆ ಎಲ್ಲಿ ಸಿಗ್ತಾರೆ? ಸಾವಿರದಲ್ಲಿ ಒಂದು ಕೂಡ ಸಿಗುವುದು ಭಾಳ ಕಷ್ಟ. ಅಂಥ ದೇವರ ಜೊತೆಯಲ್ಲಿ ನಾವಿದ್ದೇವೆ. ಇಷ್ಟವರೆಗೆ ಯಾವ ರೀತಿ ತೊಂದರೆ ನಮಗಿಲ್ಲ. ಆಮೇಲೆ ಸಾಂಸಾರಿಕ ಜೀವನದಲ್ಲಿ ತೃಪ್ತನೇ ನಾನು. ಹೆಂಡತಿ, 3 ಜನ ಮಕ್ಕಳು, 2 ಗಂಡು, ಒಬ್ಬ ಇಲ್ಲಿದ್ದಾನೆ ದಿಲೀಪ ಅಂತ, ದಿಲೀಪ್ ಕುಮಾರ್ ಅಂತ ಕರೆಯುವುದು ನಾವು ಪ್ರೀತಿಯಿಂದ. ಅವನ ಹೆಸರು ದಾಮೋದರ ಅಂತ. ಮತ್ತೊಬ್ಬ ಪದ್ಮನಾಭ ಅಂತ, ಅವ VR fitter ಆಗಿದ್ದಾನೆ. ಇವ ಪೈಂಟರ್, ಇವ ಮನೆ ಪೈಂಟರ್. ಆಮೇಲೆ ಮಗಳು ಒಬ್ಬಳು, ಈಗ ನನಗೆ ಹುಷಾರಿಲ್ಲ ಅಂತ ಅವಳು ಗಂಡನ ಮನೆಯಿಂದ ಬಂದು ಕೂತಿದ್ದಾಳೆ. ಮೊಮ್ಮಕ್ಕಳು ಇಬ್ಬರು, ಮತ್ತು ನಮ್ಮ ಭಾವನಿದ್ದಾರೆ ಸಹಕಾರಿ.
ಎರಡು ಜನ ಭಾವಂದಿರಿದ್ದಾರೆ. ಎಲ್ಲ ನನಗೆ ಸಪೋರ್ಟ್ ಇಲ್ಲ ಅವರೇ ಹೆಚ್ಚಿಗೆ. ಈಗ ನಾನು ಹುಷಾರಿಲ್ಲದಿದ್ದರು, ಹುಷಾರಿದ್ದರು ಅಥವಾ ನಾನು ಈಗ ಮನೆ ಬಿಟ್ಟು ಹೋಗುವಾಗ ಅವ್ರ ಹತ್ರ ಹೇಳಿ ಫೋನ್ ಮಾಡಿ ಹೇಳಿದರೆ ಆಯಿತು, ಸ್ವಲ್ಪ ನೋಡಿಕೊಂಡು ನೋಡಿಕೊಂಡು.